ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ. ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಎರಡನೇ ಅಧ್ಯಾಯ ಮುಂದುವರೆದ ಭಾಗ ಆರರಿಂದ. ಇದರ ಟೈಟಲ್ ದೇವರ ನಿಗೂಢ ಜ್ಞಾನ, ದೇವರ ರಹಸ್ಯ ಜ್ಞಾನ ಲೋಕಕ್ಕೆ ಪ್ರಕಟವಾದದ್ದು ಹೇಗೆ ಎಂಬುದಾಗಿ. ನಾನು ಪರಿಣತರೊಂದಿಗೆ ಜ್ಞಾನವನ್ನೇ ಕುರಿತು ಮಾತನಾಡುತ್ತೇನೆ, ಆದರೆ ಇದು ಇಹಲೋಕದ ಜ್ಞಾನವಲ್ಲ, ಅಳಿದು ಹೋಗುವಂತ ಅಧಿಪತಿಗಳ ಜ್ಞಾನವೂ ಅಲ್ಲ. ಇವತ್ತು ಇಹಲೋಕದ ಜ್ಞಾನ, ಪ್ರಪಂಚದ ಜ್ಞಾನ, ಅಧಿಕಾರಿಗಳು ಅಧಿಪತಿಗಳ ಜ್ಞಾನ ಇವೆರಡು ಅಳಿದು ಹೋಗುತ್ತದೆ. ಆದರೆ ಭೂಮಿಯಾಕಾಶ ಅಳಿದು ಹೋದರು ನನ್ನ ವಾಕ್ಯ ಎಂದಿಗೂ ಅಳಿಯಲಾರದು. ಇದು ದೇವರ ಜ್ಞಾನ, ದೈವಿಕ ಜ್ಞಾನ, ದೇವರ ವಾಕ್ಯ ದೇವರ ಜ್ಞಾನವೇ ಆಗಿದೆ. ನಾನು ಸಾರು ನಾನು ಸಾರುತ್ತಿರುವ ಜ್ಞಾನ ದೇವರ ನಿಗೂಢ ಜ್ಞಾನ, ಮಾನವರಿಗೆ ಮುಚ್ಚಿಟ್ಟ ಜ್ಞಾನ, ನಮ್ಮನ್ನು ಮಹಿಮೆಗೊಳಿಸುವುದಕ್ಕಾಗಿ ಲೋಕೋತ್ಪತ್ತಿಗೆ ಮೊದಲೇ ದೇವರು ನಿಯೋಜಿಸಿದ ಜ್ಞಾನ. ಲೋಕಾಧಿಪತಿಗಳಾರಿಗೂ ಇದರ ಅರಿವಿರಲಿಲ್ಲ. ಹಾಗೆ ಅರಿತಿದ್ದರೆ ಆ ಮಹಿಮಾನ್ವಿತ ಪ್ರಭುವನ್ನು ಅವರು ಶಿಲುಬೆಗೇರಿಸುತ್ತಿರಲಿಲ್ಲ. Praise the Lord. ಕ್ರಿಸ್ತೇಸುವಿನಲ್ಲಿ ಜ್ಞಾನ ವಿವೇಕ ಎಂಬ ಸಿರಿ ಸಂಪತ್ತು ಅಡಗಿದೆ. ಯೇಸು ದೇವರ ಜ್ಞಾನವಾಗಿದ್ದಾರೆ, ದೇವರ ಶಕ್ತಿಯಾಗಿದ್ದಾರೆ. ಆ ಯೇಸು ಈ ಲೋಕದಲ್ಲಿ ಜೀವಿಸುವಾಗ ಅಧಿಕಾರಿಗಳು, ಅಧಿಪತಿಗಳು ಆ ಜ್ಞಾನವನ್ನು ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಕಾರಣ, ಇದು ನಿಗೂಢ ಜ್ಞಾನ, ಮರೆಮಾಚಲ್ಪಟ್ಟ ಜ್ಞಾನ. ದೊಡ್ಡ ದೊಡ್ಡ ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಮರೆ ಮಾಡಿ ಕೂಸುಗಳಂತೆ ಮಕ್ಕಳಂತಿರುವವರಿಗೆ ಈ ಜ್ಞಾನವನ್ನ ಪ್ರಕಟಿಸಲಾಗಿದೆ. ಪ್ರಭು ಯೇಸು ಯಾರೆಂದು ಆ ಧರ್ಮಶಾಸ್ತ್ರಿಗಳು ಫರಿಸಾಯರು ಅರಿತುಕೊಂಡಿದ್ದಿದ್ದರೆ ಖಂಡಿತವಾಗಿ ಅವರನ್ನು ಶಿಲುಬೆಗೇರಿಸುತ್ತಿರಲಿಲ್ಲ. ಪ್ರೇರಿತರ ಕಾರ್ಯಕಲಾಪಗಳು ಮೂರು ಹದಿನೇಳರಲ್ಲಿ ಸಂತ ಪೌಲ ಮೊಟ್ಟ ಮೊದಲನೆಯ ತನ್ನ ಸುವಾರ್ಥ ಸಾರುವ ಸಮಯದಲ್ಲಿ ಆ ಜನರನ್ನು ಉದ್ದೇಶಿಸಿ ಹೇಳುತ್ತಾರೆ, ನಿಮಗೆ ದೇವರ ಜ್ಞಾನದ ಕುರಿತು ಅರಿವಿರಲಿಲ್ಲ, ನಿಮಗೆ ಯೇಸು ಯಾರೆಂದು ನಿಮಗೆ ಗೊತ್ತಿಲ್ಲ, ಗೊತ್ತಿದ್ದರೆ ನೀವು ಶಿಲುಬೆಗೆ ಏರಿಸುತ್ತಾ ಇರಲಿಲ್ಲ. ಆದರೂ ಪರವಾಗಿಲ್ಲ, ಇದೆಲ್ಲ ದೇವರ ಸಂಕಲ್ಪವೇ ಎಂದು ಒಪ್ಪಿಸಿಕೊಡುತ್ತಾರೆ. ಓಕೆ, ಲೋಕಾಧಿಪತಿಗಳಾರಿಗೂ ಇದರ ಅರಿವಿರಲಿಲ್ಲ. ಹಾಗೆ ಅರಿತಿದ್ದರೆ ಆ ಮಹಿಮಾನ್ವಿತ ಪ್ರಭುವನ್ನು ಅವರು ಶಿಲುಬೆಗೆ ಖಂಡಿತ ಏರಿಸುತ್ತಿರಲಿಲ್ಲ. ಪವಿತ್ರ ಗ್ರಂಥದಲ್ಲಿ ಹೇಳಿರುವಂತೆ ಕಣ್ಣಾವುದೂ ಕಂಡಿಲ್ಲ, ಕಿವಿಯಾವುದೂ ಕೇಳಿಲ್ಲ, ಮನುಜ ಕಲ್ಪನೆಗೂ ಎಟುಕಲಿಲ್ಲ ಅಂತ ಅತಿಶಯಗಳನ್ನು ಸಜ್ಜುಗೊಳಿಸಿರುವನು ತನ್ನನ್ನೊಲಿದವರಿಗೆ ಪರಮದೇವನು. ಯಾಕಂದ್ರೆ ಈ ಲೋಕದ ಕಣ್ಣುಗಳಿಂದ, ಈ ಲೋಕದ ಕಿವಿಗಳಿಂದ, ಈ ಲೋಕದ ಮನುಷ್ಯ ಜ್ಞಾನದಿಂದ ದೇವರನ್ನು ಅರಿತುಕೊಳ್ಳದು ಕೊಳ್ಳಲು ಸಾಧ್ಯವಾಗದೆ ಹೋಯಿತು. ಅವರಿಗೆ ಅದನ್ನು ಅರಿತುಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ತನ್ನನ್ನು ಒಲಿದವರಿಗೆ, ದೇವರು ಯಾರನ್ನ ಪ್ರೀತಿಸುತ್ತಾರೋ, ಯಾರೆಲ್ಲ ದೇವರನ್ನು ಪ್ರೀತಿಸುತ್ತಾರೋ, ತನ್ನನ್ನು ಒಲಿದವರಿಗೆ ದೇವರು ಅದ್ಭುತವಾದ, ಅತಿಶಯವಾದ, ಮಹಿಮೆ ತುಂಬಿದ ಆಶೀರ್ವಾದವನ್ನ ಕಾಯ್ದಿರಿಸಿದ್ದಾರೆ ಕಾಯ್ದಿರಿಸಿದ್ದಾರೆ. ಅದು ಯಾವ ಕಣ್ಣು ನೋಡಿಲ್ಲ, ಯಾವ ಕಿವಿಯೂ ಕೇಳಿಸಿಕೊಳ್ಳಲಿಲ್ಲ. ನೋಡಿ, ಕಣ್ಣಾವುದು ಕಂಡಿಲ್ಲ, ಕಿವಿಯಾವುದು ಕೇಳಿಲ್ಲ ಅಂತ ಅದ್ಭುತವನ್ನ, ಅತಿಶಯವನ್ನ ತನ್ನನ್ನು ಒಲಿದವರಿಗೆ ಪ್ರಭು ಕಾಯ್ದಿರಿಸಿದ್ದಾರೆ ಅಂತ. ಅದನ್ನೇ ಸಂತ ಪೌಲರು ಹೇಳುತ್ತಾರೆ ಎಫೆಸ ಒಂದು ಹದಿನೇಳರಲ್ಲಿ, ದೇವರು ಕರೆದಿರುವ ತನ್ನ ಜನರಿಗೆ ಕಾಯ್ದಿರಿಸಿರುವ ಸ್ವರ್ಗೀಯ ಸ್ವಾಸ್ಥ್ಯ ಸಂಪತ್ತು ಎಂಥದೆಂದು ಇವರು ಅರಿತುಕೊಳ್ಳಬೇಕು. ದೇವಾ, ಇವರ ಮನೋನೇತ್ರಗಳು ತೆರೆಯಲ್ಪಡಲಿ ಎಂದು ನಾನು ಇವರಿಗಾಗಿ ಪ್ರಾರ್ಥಿಸುತ್ತೇನೆ ಎಂಬುದಾಗಿ. ಈ ವಾಕ್ಯದ ಮೂಲಕ ನಾವು ಎಲ್ಲವನ್ನ ಅರಿತುಕೊಳ್ಳಬೇಕು. ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ, ಆದರೆ ಆದರೆ ಅಂತ ಸಂತ ಪೌಲ ಮುಂದುವರಿಸಿ ಹೇಳ್ತಾರೆ, ನಮಗಾದರೂ ದೇವರು ಪವಿತ್ರಾತ್ಮ ಅವರ ಮುಖಾಂತರ ಇವುಗಳನ್ನು ಪ್ರಕಟಿಸಿದ್ದಾರೆ. ಕಣ್ಣಾವುದು ಕಂಡಿಲ್ಲ, ಕಿವಿಯಾವುದು ಕೇಳಿಲ್ಲ, ಆದರೆ ಪವಿತ್ರಾತ್ಮರು ನಮಗೆ ಇವೆಲ್ಲವನ್ನ ಪ್ರಕಟಿಸಿದ್ದಾರೆ. ಸಕಲವನ್ನು, ದೇವರ ಅಂತರಾಳವನ್ನು ಅವಲೋಕಿಸುವವರು ಈ ಪರಿಶುದ್ಧಾತ್ಮರೇ. ನಿತ್ಯ ಸಹಾಯಕರಾದ ಪರಿಶುದ್ಧಾತ್ಮರಿಗೆ ಸ್ತೋತ್ರ, ಆಮೇನೆಂದು ಟೈಪ್ ಮಾಡುವ. ನಮಗೆ ಎಲ್ಲವನ್ನು ಪ್ರಕಟಪಡಿಸುವವರು ಅವರೇ. ಉದಾಹರಣೆಗೆ ನೋಡಿ, ಮತ್ತಾಯನು ಬರೆದ ಶುಭ ಸಂದೇಶ ಹದಿನಾರನೇ ಅಧ್ಯಾಯದಲ್ಲಿ ಪೇತ್ರನಲ್ಲಿ ಎರಡು ಆತ್ಮ ಕಾರ್ಯ ಮಾಡಿದ್ದನ್ನ ನಾವು ನೋಡುತ್ತೇವೆ. ಅಂದ್ರೆ ಪವಿತ್ರಾತ್ಮ ಪ್ರಕಟ ಮಾಡಿದ ವಿಷಯ ಅಂತ ಹೇಳಬಹುದು. ಅಮ್ ನನ್ನನ್ನು ಜನ ಯಾರೆನ್ನುತ್ತಾರೆ ಎಂದು ಯೇಸು ಕೇಳಿದಾಗ ಎಲಿಯಾ, ಎರೆಮಿಯಾ ಪ್ರವಾದಿಗಳಲ್ಲಿ ಒಬ್ಬರು ಎಂದು ಶಿಷ್ಯರೆಲ್ಲರೂ ಹೇಳಿದರು. ಆದರೆ ಪೇತ್ರ ಮಾತ್ರ ಹೇಳ್ತಾನೆ, ಪ್ರಭುವೇ, ನೀವು ದೇವರಿಂದ ಬಂದ ಲೋಕೋದ್ಧಾರಕರು, ಅಭಿಷಕ್ತನಾದ ಮೆಸ್ಸಿಯ ನೀವೇ ಎಂದು ಹೇಳುವಾಗ ಯೇಸು ಹೇಳುತ್ತಾರೆ, ಪೇತ್ರ, ಇದು ರಕ್ತ ಮಾಂಸ ನಿನಗೆ ಪ್ರಕಟ ಮಾಡಿಲ್ಲ, ಮನುಷ್ಯ ಶಕ್ತಿಯಿಂದ, ಪ್ರಪಂಚದ ಜ್ಞಾನದಿಂದ ನೀನು ಇದನ್ನು ಹೇಳುತ್ತಿಲ್ಲ, ದೇವರೇ ನಿನಗೆ ಇದನ್ನ ಪ್ರಕಟ ಮಾಡಿದ್ದಾರೆ, ರಿವೀಲ್ ಮಾಡಿದ್ದಾರೆ, ಬಹಿರಂಗಪಡಿಸಿದ್ದಾರೆ.
ಅದೇ ರೀತಿಯಲ್ಲಿ ಪರಿಶುದ್ಧಾತ್ಮರು ನಮಗೆ ಸ್ವರ್ಗೀಯ ಸ್ವಾಸ್ಥ್ಯದ ಬಗ್ಗೆ ದೇವರ ವಾಕ್ಯವನ್ನು ಓದುವಾಗ ಪರಿಶುದ್ಧಾತ್ಮರು ನಮಗೆ ಕಾಯ್ದಿರಿಸಿರುವ ಆಶೀರ್ವಾದಗಳ ಬಗ್ಗೆ ನಮಗೆ ಎಲ್ಲವನ್ನ ತಿಳಿಸಿಕೊಡುವವರಾಗಿದ್ದಾರೆ. ಪರಿಶುದ್ಧಾತ್ಮರು ನಿಮ್ಮಲ್ಲಿ ಬಂದಾಗ ಅವರು ಪರಿಪೂರ್ಣ ಸತ್ಯದೆಡೆಗೆ ನಿಮ್ಮನ್ನ ಕರೆದೊಯ್ಯುವರು. ಮಾನವನ ಆಲೋಚನೆಗಳನ್ನು ಅವನ ಅಂತರಾತ್ಮವಲ್ಲದೆ ಮತ್ತಾರು ಬಲ್ಲರು, ಅಂತೆಯೇ ದೇವರ ಆಲೋಚನೆಗಳನ್ನು ಪವಿತ್ರಾತ್ಮರಲ್ಲದೆ ಬೇರೆ ಯಾರು ಅರಿಯಲಾರರು. ಮನುಷ್ಯನ ಆಲೋಚನೆಯನ್ನ ಅವನೊಳಗಿರುವ ಆತ್ಮ, ಜ್ಞಾನೋಕ್ತಿ ಇಪ್ಪತ್ತು ಇಪ್ಪತ್ತೇಳರಲ್ಲಿ ನಾವು ನೋಡುತ್ತೇವೆ. ಮನುಷ್ಯನ ಆತ್ಮ ದೇವರು ಕೊಟ್ಟ ದೀಪ, ಅದು ಅವನ ಅಂತರಂಗವನ್ನೆಲ್ಲ ಪರಿಶೋಧಿಸುತ್ತದೆ. ನಾನು ಮಾಡ್ತಿರೋದು ಒಳ್ಳೇದಾ, ನಾನು ಮಾಡ್ತಿರೋದು ಕೆಟ್ಟದಾ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಮನುಷ್ಯನ ಆತ್ಮ ಒಳಗಡೆ ಕಾರ್ಯ ಮಾಡ್ತಾ ಇರುತ್ತದೆ. ಅದೇ ರೀತಿ ದೇವರಲ್ಲಿರುವ ಆತ್ಮ ಯಾರು? ಪವಿತ್ರಾತ್ಮ. ಆ ಪವಿತ್ರಾತ್ಮರಿಗೆ ದೇವರ ಚಿತ್ತ ಏನೆಂದು ಗೊತ್ತು. ಅದೇ ಪವಿತ್ರಾತ್ಮರು ನಮ್ಮೊಳಗೆ ಇರುವ ಕಾರಣ ದೇವರ ಚಿತ್ತಕ್ಕನುಗುಣವಾಗಿ ದೇವರ ವಿಷಯಗಳನ್ನು ನಮಗೆ ಪ್ರಕಟಪಡಿಸುವವರಾಗಿದ್ದಾರೆ. Praise the Lord, hallelujah. ಇಲ್ಲಿ ನಾಲ್ಕು ಆತ್ಮಗಳ ಕುರಿತು ಸಂತ ಪೌಲ ಹೇಳ್ತಾರೆ. ನಾವಾದರೂ ಪ್ರಾಪಂಚಿಕ ಆತ್ಮವನ್ನ ಹೊಂದಿದವರಲ್ಲ. ನಾವು ಈ ಪ್ರಪಂಚದ ಆತ್ಮವನ್ನ ಜಯಿಸಬೇಕು. ಆ ಪ್ರಪಂಚದ ಆತ್ಮ ನಮ್ಮನ್ನ ಕಟ್ಟಿ ಹಾಕಬಾರದು. ಪ್ರಾಪಂಚಿಕ ಆತ್ಮ ಅಂದರೇನು? ಪ್ರಪಂಚದಲ್ಲಿ ಏನೆಲ್ಲ ಆಗ್ತಾ ಇದೆ, ಓ ಹೀಗೆ ಆಗ್ಬೇಕು ಹೀಗೆ ಆಗ್ಬೇಕು, ಈ ರೋಗ ಬಂದ್ರೆ ಇದೆಲ್ಲ ಬಂದ್ಬಿಡುತ್ತೆ, ಬಿ ಪಿ ಬಂದ್ರೆ ಶುಗರ್ ಬರುತ್ತೆ, ಶುಗರ್ ಬಂದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅಥವಾ ಏನದು ಅಲ್ಲಿ ಹೀಗಂತೆ ನಮಗೂ ಹೀಗಾಗ್ಬಿಡುತ್ತೆ, ಭಯ ಭೀತಿ. ಪ್ರಪಂಚದ ಪ್ರಪಂಚದ ದುಷ್ಟ ಕಾಲದಿಂದ ನಮ್ಮನ್ನ ಯೇಸು ಬಿಡುಗಡೆ ಮಾಡಿದ್ದಾರೆ ಎಂದು ಗಲಾತ್ಯ ಒಂದು ವಚನ ನಾಲ್ಕರಲ್ಲಿ ನಾವು ನೋಡ್ತೇವೆ. ಸೊ ಈ ಪ್ರಪಂಚವನ್ನ ಕಟ್ಟಿಹಾಕಿರುವ ಒಂದು ಆತ್ಮ, ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯ, ಇದು ಮಾಡಲೇಬೇಕು, ಹೀಗೇ ಇರಬೇಕು, ಹಾಗೇ ಇರಬೇಕು, ಇದೆಲ್ಲ ಪ್ರಾಪಂಚಿಕ ಆತ್ಮ. ದೇವರ ಆತ್ಮಕ್ಕೆ ತದ್ವಿರುದ್ಧವಾಗಿ ಕಾರ್ಯ ಮಾಡ್ತಾ ಇರುತ್ತೆ. ಅದಕ್ಕೆ ಯೇಸು ಹೇಳಿದ್ದು, ಸಂತ ಪೌಲ ಹೇಳಿದ್ದು, ಪ್ರಾಪಂಚಿಕ ವಿಷಯಗಳಲ್ಲೇ ತಲ್ಲೀನವಾಗಿರುವ ಮನಸ್ಸು ದೇವರಿಗೆ ಮಣಿಯುವುದಿಲ್ಲ, ಮಣಿಯಲು ಸಾಧ್ಯವೂ ಇಲ್ಲ. ಅದು ಪ್ರಪಂಚ ವಶಪಡಿಸ್ಕೊಬಿಟ್ಟಿದೆ. ಆದರೆ ಪವಿತ್ರಾತ್ಮರಲ್ಲಿ ಅಧೀನವಾಗಿರುವ ಮನಸ್ಸು ಜೀವ ಮತ್ತು ಸಮಾಧಾನ ಶಾಂತಿಯನ್ನ ಪಡೆದುಕೊಳ್ಳುತ್ತದೆ. ನಾವಾದರೂ ಪ್ರಾಪಂಚಿಕ ಆತ್ಮವನ್ನು ಹೊಂದಿದವರಲ್ಲ, ದೇವರು ನಮಗೆ ದಯಪಾಲಿಸಿರುವ ವರಪ್ರಸಾದಗಳನ್ನು ಅರಿತುಕೊಳ್ಳುವಂತೆ ಮಾಡುವ ಪಾರಮಾರ್ಥಿಕ ಆತ್ಮರನ್ನು ಪಡೆದಿದ್ದೇವೆ. ಆಮೇನ್. ಸ್ವರ್ಗೀಯ ಆತ್ಮರನ್ನು ನಾವು ನಮ್ಮೊಳಗೆ ಪಡೆದುಕೊಂಡಿದ್ದೇವೆ. ಆತ್ಮರು ನಮಗೆಲ್ಲವನ್ನ ಪ್ರಕಟಪಡಿಸುತ್ತಾರೆ. ಇನ್ನು ನಾವು ಇದರಲ್ಲಿ ನೋಡ್ಬೇಕಂದ್ರೆ ಸಂತ ಪೌಲರು ಹೇಳುತ್ತಾರೆ, ನಾನು ಯಾವುದೇ ಮಾನವರಿಂದಾಗಲಿ ಮಾನವ ಅಧಿಕಾರದಿಂದಾಗಲಿ ಪ್ರೇಷಿತನಾಗಲಿಲ್ಲ, ಬದಲಿಗೆ ತಂದೆ ದೇವರಿಂದಲೂ ಪ್ರಭು ಯೇಸು ಕ್ರಿಸ್ತರಿಂದಲೂ ನಾನು ಪ್ರೇಷಿತನಾಗ ಪ್ರೇಷಿತನ ಒಂದು ಅಭಿಷೇಕವನ್ನ ಪಡೆದುಕೊಂಡೆ.
ಯಾರ ಕಲ್ಪನೆಗೂ ನಿ ಎಲು ನಿಲುಕದಂಥ ಸ್ವರ್ಗೀಯ ವರದಾನಗಳ ಬಗ್ಗೆ ಸಂತ ಪೌಲರು ಮಾತನಾಡುತ್ತಾರೆ. ಮೂರನೇ ಪರಲೋಕವನ್ನು ನಾನು ಹೋಗಿ ಬಂದೆ ಎಂಬುದಾಗಿ, ಹೌದಲ್ವಾ? ಮತ್ತೆ ಯೋಹಾನರು ಪ್ರಕಟಣಾ ಗ್ರಂಥದಲ್ಲಿ ನಾವು ನೋಡ್ತೇವೆ, ಅವರು ಭೂಲೋಕದಲ್ಲಿ ಜೀವಿಸುತ್ತಿದ್ದರು, ಸ್ವರ್ಗೀಯ ದರ್ಶನಗಳನ್ನು ಬರೆದಿಟ್ಟರು. ಮನುಷ್ಯನ ಆತ್ಮ, ದೇವರ ಆತ್ಮ, ಪ್ರಪಂಚಿಕ ಆತ್ಮ, ಸೈತಾನನ ಆತ್ಮ, ಈ ನಾಲ್ಕು ಆತ್ಮಗಳಲ್ಲಿ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡುವಂತೆ ನಾವು ಬಿಟ್ಟುಕೊಡಬೇಕು. ಉದಾಹರಣೆಗೆ ನೋಡಿ, ಹ್ಮ್ ಸಂತ ಪೌಲ ಹೇಳ್ತಾರೆ, ಇವರ ಮನೋನೇತ್ರಗಳು ತೆರೆಯಲ್ಪಡಬೇಕು, ಇವರ ಕಣ್ಣುಗಳು ತೆರೆಯಲ್ಪಡಬೇಕು, ನಾವು ಇಲ್ಲಿದ್ದೇ ಸ್ವರ್ಗೀಯ ಸ್ವಾಸ್ಥ್ಯವನ್ನು ನೋಡಬಹುದು ಎಂಬುದಾಗಿ. ಎಲೀಷಾ ತನ್ನ ಶಿಷ್ಯ ಗೇಹಜಿಗೆ ಪ್ರಾರ್ಥನೆ ಮಾಡುತ್ತಾನೆ, ಸರ್ವೇಶ್ವರ ಇವನು ನೋಡುವಂತೆ ಇವನ ಕಣ್ಣುಗಳನ್ನು ತೆರೆ ಎಂಬುದಾಗಿ. ಅವನಿಗೆ ಕಣ್ಣಿದೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ, ಶರೀರದಲ್ಲಿ ಕಣ್ಣಿದೆ, ಅವನು ಕುರುಡ ಅಲ್ಲ. ಆದರೆ ಅವನು ಕಾಣದಂತ ಒಂದು ದೃಶ್ಯವನ್ನ ನೋಡಲು ಸಾಧ್ಯವಾಗಲಿಲ್ಲ. ಎಲೀಷಾ ಪ್ರಾರ್ಥನೆ ಮಾಡಿದಾಗ ಅವನ ಕಣ್ಣು ತೆರೆಯಲ್ಪಟ್ಟಿತು. ಸುತ್ತಲೂ ಅಗ್ನಿಮಯವಾದ ರಥಗಳಲ್ಲಿದ್ದ ಸೈನಿಕ ದೇವದೂತರುಗಳ ದರ್ಶನವನ್ನು ಅವನು ನೋಡಿದ. ಇವತ್ತು ನಮ್ಮ ಮನೋನೇತ್ರ ತೆರೆಯಲ್ಪಡಬೇಕು. ನಮಗೆ ಪವಿತ್ರಾತ್ಮರು ಅವುಗಳನ್ನು ಪ್ರಕಟಪಡಿಸುತ್ತಾರೆ. ಪವಿತ್ರಾತ್ಮರು ನಮ್ಮ ಒಳ ಕಣ್ಣಾಗಿದ್ದಾರೆ, ಅವರು ನಮಗೆ ಕಿವಿಯಾಗಿದ್ದಾರೆ, ಅವರು ನಮ್ಮ ಮನಸ್ಸಾಗಿದ್ದಾರೆ. ಆ ಈಗ ನೋಡಿ, ಆದಿ ತಂದೆ ತಾಯಿ ಆದಾಮ್ ಮತ್ತು ಅವ್ವ, ಅವರು ಬೆತ್ತಲೆಯಾಗಿದ್ದರೂ ಅವರಿಗೆ ಬೆತ್ತಲೆ ಅಂತ ಗೊತ್ತಿರಲಿಲ್ಲ, ಕರೆಕ್ಟ್ ಅಲ್ವಾ? ಅವ್ರಿಗೆ ಕಣ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಆ ಹಣ್ಣು ತಿಂದಾಗ ಅವರ ಕಣ್ಣುಗಳು ತೆರೆದವು, ಬೆತ್ತಲೆಯಾಗಿದ್ದೇವೆಂದು ಗೊತ್ತಾಯಿತು. ಅಂದರೆ ನಮಗೀಗ ಇರುವ ಎರಡು ಶಾರೀರಿಕ ಕಣ್ಣುಗಳಿಗಿಂತ ಇನ್ನೊಂದು ಕಣ್ಣು ದೇವರು ನಮಗೆ ಕೊಟ್ಟಿದ್ದಾರೆ, ಅದೇ ಮನೋನೇತ್ರ. ನಮ್ಮ ಹೃದಯದ ಕಣ್ಣುಗಳು, ಆತ್ಮೀಕ ಕಣ್ಣುಗಳು, ಪವಿತ್ರಾತ್ಮನ ಕಣ್ಣುಗಳು, ನಮ್ಮೊಳಗಿದ್ದು ಕಾರ್ಯ ಮಾಡುವ ಒಬ್ಬ ಶಕ್ತಿ ಮತ್ತು ವ್ಯಕ್ತಿ ಪರಿಶುದ್ಧಾತ್ಮರ ಕಣ್ಣುಗಳು, ಅವು ಎಲ್ಲವನ್ನು ನಮಗೆ ತಿಳಿಸಿಕೊಡುತ್ತದೆ ಎಂಬುದಾಗಿ. ನಾವು ಇವುಗಳನ್ನು ಮಾನವ ಜ್ಞಾನ ಪ್ರೇರೇಪಿಸಿದ ಮಾತುಗಳೆಂದು ಹೇಳುವುದಿಲ್ಲ. ಭೌತಿಕ ಮನುಷ್ಯ ದೇವರ ಆತ್ಮದ ವರಗಳನ್ನು ನಿರಾಕರಿಸುತ್ತಾನೆ. ನೋಡಿ, ಈಗ ಕೌನ್ಸಿಲಿಂಗಲ್ಲಿ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸುವಾಗ ಸಂಬಂಧಪಟ್ಟ ವ್ಯಕ್ತಿಯ ಬಗ್ಗೆ ದೇವರು ಕೆಲವು ವಿಷಯಗಳನ್ನು ಹೇಳ್ತೀವಿ. ಸಾಮಾನ್ಯ ಮನುಷ್ಯರಿಗೆ ಇದು ಹಾಸ್ಯಾಸ್ಪದ, ಇದು ಹೇಗೆ ಸಾಧ್ಯ ಎಂದು. ಭೌತಿಕ ಮನುಷ್ಯ ಅಂದರೆ ಆತ್ಮರಿಲ್ಲದೆ ಶರೀರದಲ್ಲಿ ಜೀವಿಸುವ ವ್ಯಕ್ತಿ ಅನ್ಬೋದು. ಭೂಲೋಕಕ್ಕೆ ಸಂಬಂಧಪಟ್ಟ ಮನುಷ್ಯನಿಗೆ ಇದು ಹುಚ್ಚುತನವಾಗಿ ಅವನು ನಿರಾಕರಿಸುತ್ತಾನೆ. ದೇವರ ಆತ್ಮವನ್ನು ಹೊಂದಿದವನು ಎಲ್ಲವನ್ನು ವಿಚಾರಣೆ ಮಾಡಿ ತಿಳಿದುಕೊಳ್ಳುತ್ತಾನೆ. ಪ್ರಭುವಿನ ಮನಸ್ಸರಿತವರಾರು, ಪ್ರಭುವಿಗೆ ಉಪದೇಶಿಸುವವರಾರು ಎಂದು ಲಿಖಿತವಾಗಿದೆ. ನಾವಾದರೂ ಕ್ರಿಸ್ತ ಯೇಸುವಿನ ಮನೋಭಾವನೆ ಉಳ್ಳವರು. ಪರಿಶುದ್ಧಾತ್ಮರು ನಮ್ಮೊಳಗೆ ಇರುವಾಗ ತಂದೆಯ ಚಿತ್ತ, ಯೇಸುವಿನ ಮನಸ್ಸು, ಯೇಸುವಿನ ಸ್ವಭಾವವನ್ನು ನಮ್ಮೊಳಗಿದ್ದು ಕಾರ್ಯ ಮಾಡುತ್ತಾರೆ. ಈ ನಮ್ಮ ಶಾರೀರಿಕ ಕಣ್ಣುಗಳಿಂದಲ್ಲ, ಆತ್ಮರ ಕಣ್ಣುಗಳ ಮೂಲಕ ನಾವು ಎಲ್ಲವನ್ನ ನೋಡುವವರಾಗಿದ್ದೇವೆ. ಈ ಶಾರೀರಿಕ ಕಿವಿಯಿಂದಲ್ಲ, ಆತ್ಮೀಕ ಕಿವಿಗಳಿಂದ ನಾವು ಪವಿತ್ರಾತ್ಮರ ಸ್ವರವನ್ನ ಕೇಳಿಸಿಕೊಳ್ಳುತ್ತೇವೆ. ಅವರು ನಮ್ಮ ಮನೋನೇತ್ರಗಳೆಲ್ಲ ತೆರೆದು ಕಾರ್ಯ ಮಾಡುವವರಾಗಿದ್ದಾರೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಎಫೆಸ ಒಂದು ಹದಿನೇಳು ಹದಿನೆಂಟರಲ್ಲಿ ಸಂತ ಪೌಲನು, ದೇವ ಸರ್ವಶಕ್ತನಾದ ಪ್ರಭು ಯೇಸುವನ್ನ ಇವರು ಅರಿತುಕೊಳ್ಳುವಂತೆ ಪವಿತ್ರಾತ್ಮರು, ಜ್ಞಾನದ ಆತ್ಮರು ಪ್ರತಿಯೊಬ್ಬರಲ್ಲಿ ಬಂದು ಅಭಿಷೇಕವಾಗಿ ಸುರಿಸಲ್ಪಡಲಿ. ಪವಿತ್ರಾತ್ಮರು ಜ್ಞಾನದ ಆತ್ಮರಾಗಿದ್ದಾರೆ. ದೇವರ ವಾಕ್ಯವನ್ನ ಅರ್ಥೈಸಿಕೊಳ್ಳಲು, ಗ್ರಹಿಸಿಕೊಳ್ಳಲು, ಅದನ್ನ ಮ್ಯಾನಿಫೆಸ್ಟ್ ತನ್ನ ಜೀವಿತದಲ್ಲಿ ಕಾರ್ಯರೂಪದಲ್ಲಿ ಅನುಭವಿಸಲು ಪರಿಶುದ್ಧಾತ್ಮರು ನಮ್ಮಲ್ಲಿ ಅಭಿಷೇಕವಾಗಿ ಕಾರ್ಯ ಮಾಡಲಿ. ಮಾತೆ ಮರಿಯಮ್ಮನವರಿಗೆ ನಿನಗೊಂದು ಪುತ್ರ ಜನಿಸುವನು, ಇದು ಹೇಗೆ ಸಾಧ್ಯ ಎಂದು ಕೇಳುವಾಗ, ಪರಿಶುದ್ಧಾತ್ಮರು ನಿನ್ನ ಮೇಲೆ ಇಳಿದು ಬಂದಾಗ ಇದೆಲ್ಲ ನಿನ್ನಲ್ಲಿ ಉಂಟಾಗುವುದು. ಆಕೆಯ ವಿಶ್ವಾಸದ ಕಣ್ಣುಗಳು ತೆರೆಯಲ್ಪಟ್ಟವು. ಪರಿಶುದ್ಧಾತ್ಮರು ವಾಕ್ಯವನ್ನ ಆಕೆಯ ಶರೀರದಲ್ಲಿ ಮ್ಯಾನಿಫೆಸ್ಟ್ ಮಾಡಿ, ಅಂದರೆ ಕಾರ್ಯರೂಪದಲ್ಲಿ ಮಗುವಾಗಿ ಮಾಡಿ ಈ ಲೋಕಕ್ಕೆ ಪ್ರಕಟಪಡಿಸಿದ್ದು ಪವಿತ್ರಾತ್ಮರ ಶಕ್ತಿಯಾಗಿದೆ. ಇವತ್ತು ನಮ್ಮ ಮನೋನೇತ್ರಗಳು ತೆರೆಯಲ್ಪಡಲಿ, ನಮ್ಮ ಆತ್ಮೀಕ ಕುರುಡುತನ ನೀಗಿ ಹೋಗಲಿ. ಯೇಸುವೇ, ದಾವೀದನ ಕುಲಪುತ್ರರೇ, ನನಗೆ ಕಣ್ಣು ಕಾಣುವಂತೆ ಮಾಡಿ ಎಂದು ಬೇಡಿಕೊಂಡ ರೀತಿಯಲ್ಲಿ ಇವತ್ತು ಈ ಪ್ರಾಪಂಚಿಕವಾದ ಕಣ್ಣುಗಳು ಮುಚ್ಚಲ್ಪಡಲಿ. ಅದಕ್ಕಿಂತ ಮಿಗಿಲಾಗಿ ಆತ್ಮೀಕ ಕಣ್ಣುಗಳು ತೆರೆಯಲ್ಪಡಲಿ. ನಮ್ಮೊಳಗಿರೋ ಪವಿತ್ರಾತ್ಮರು ನಮ್ಮಲ್ಲಿ ಕಾರ್ಯ ಮಾಡುವಂತೆ ಪವಿತ್ರಾತ್ಮರಿಗೆ ನಮ್ಮನ್ನು ಬಿಟ್ಟುಕೊಡೋಣ. ಪವಿತ್ರಾತ್ಮರು ನಮ್ಮೊಳಗೂ ನಮ್ಮೊಡನೆಯೂ ವಾಸವಾಗಿರುವವರು, ದೇವರ ಆಲೋಚನೆಯನ್ನು ಬಲ್ಲವರು ಪರಿಶುದ್ಧಾತ್ಮರು. ದೇವರ ಚಿತ್ತಕ್ಕನುಗುಣವಾಗಿ ನಮ್ಮ ಜೀವಿತವನ್ನು ಮುನ್ನಡೆಸುವ ಪರಿಶುದ್ಧಾತ್ಮರೇ, ನಿತ್ಯ ಸಹಾಯಕರೇ, ಪೋಷಕರೇ, ಮಾರ್ಗದರ್ಶಕರೇ, ನಮ್ಮ ಜೀವಿತವನ್ನು ವಶಪಡಿಸಿಕೊಳ್ಳಿರಿ. ಇನ್ನು ಮೇಲೆ ಜೀವಿಸುವುದು ನಾನಲ್ಲ, ಆತ್ಮರು ನನ್ನಲ್ಲಿ ಬೆಳೆಯಲಿ, ನಾನು ಅಳಿಯಬೇಕು, ಪರಿ ಪವಿತ್ರಾತ್ಮರು ನಮ್ಮಲ್ಲಿ ಬೆಳೆಯಬೇಕು. ಅದಕ್ಕಾಗಿ ಸಂತ ಪೌಲ ಹೇಳಿದ ರೀತಿಯಲ್ಲಿ ನಾವು ಯೇಸು ಕ್ರಿಸ್ತರ ಮನೋಭಾವನೆ ಉಳ್ಳವರು, ಯೇಸುವಿನ ಮನಸ್ಸನ್ನು ಅರಿತು ಜೀವಿಸುವವರು. ಯೇಸುವಿನ ಮನಸ್ಸು, ಯೇಸುವಿನ ಸ್ವಭಾವ, ದೈವಿಕ ಗುಣಗಳು ನಮ್ಮಲ್ಲಿ ಕಾರ್ಯ ಮಾಡುವಂತೆ ಪರಿಶುದ್ಧಾತ್ಮರು ನಮ್ಮನ್ನು ವಶಪಡಿಸಿಕೊಳ್ಳಲಿ. ಭೌತಿಕ ಮನುಷ್ಯ ಪವಿತ್ರಾತ್ಮರ ವರಗಳನ್ನು ನಿರಾಕರಿಸುತ್ತಾನೆ. ಆದರೆ ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದಿಕೊಳ್ಳದೆ ಪಾರಮಾರ್ಥಿಕ ಆತ್ಮ, ಸ್ವರ್ಗೀಯ ಆತ್ಮರನ್ನು ಪಡೆದುಕೊಂಡು ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.